ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. gruhalakshmi yojane ಹಣ ಕಳೆದ ಮೂರು ತಿಂಗಳುಗಳಿಂದ ಯಾರಿಗೂ ಕೂಡ ಬಂದಿಲ್ಲ. ಇದರ ಜೊತೆಗೆ ಕಳೆದ ಐದು ತಿಂಗಳುಗಳಿಂದ ಅನ್ನಭಾಗ್ಯದ ಹಣವೂ ಕೂಡ ಸಾಕಷ್ಟು ಜಿಲ್ಲೆಗಳಿಗೆ, ಅಂದರೆ ಬಹುತೇಕ ಜಿಲ್ಲೆಗಳಿಗೆ, ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಬಂದಿರ್ಬೋದು, ಆದರೆ ಬಹುತೇಕ ಜಿಲ್ಲೆಗಳಿಗೆ ಬಂದಿಲ್ಲ. ಈ ಬಗ್ಗೆ ಇವಾಗ ಯಾವಾಗ ಬರುತ್ತೆ ಹಣ ಅನ್ನುವಂತಹ ಒಂದು ಮಾಹಿತಿ ದೊರೆತಿದೆ. gruhalakshmi yojane ಹಣ ಆಗಾಗ ಬ್ರೇಕ್ ಆಗೋದು, ಜೊತೆಗೆ ಅನ್ನಭಾಗ್ಯದ ಹಣವೂ ಕೂಡ ಒಂದಿಷ್ಟು ತಿಂಗಳು, ಒಂದೆರಡು ತಿಂಗಳು ಬರದೇ ಇರೋದು, ನೆಕ್ಸ್ಟ್ ಬರೋದು ಎಲ್ಲವೂ ಕೂಡ ಕಾಮನ್ ಆಗಿತ್ತು. ಅದೇ ರೀತಿಯಾಗಿ ಈಗಲೂ ಕೂಡ ಮೂರು ತಿಂಗಳುಗಳಿಂದ gruhalakshmi yojane ಹಣ ಬಂದಿಲ್ಲ. ಈ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೂ ಕೂಡ ಮಾಹಿತಿ ಬಂದಿದೆ, ಜೊತೆಗೆ ಆಹಾರ ಇಲಾಖೆಯಿಂದನೂ ಕೂಡ ಮಾಹಿತಿ ಬಂದಿರುವ ಪ್ರಕಾರ ಆಲ್ರೆಡಿ ಅನ್ನಭಾಗ್ಯ ಯೋಜನೆಯ ಹಣವನ್ನು ಹಂತ ಹಂತವಾಗಿ ಶುರು ಮಾಡಿದ್ದಾರೆ. ಹಾವೇರಿ ಆ ಕಡೆ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಹಾಕ್ತಾ ಇದ್ದಾರಂತೆ. gruhalakshmi ಯೋಜನೆಯ ಹಣವನ್ನು ಇದೇ ಫೆಬ್ರವರಿ ತಿಂಗಳ ಕೊನೆಯಲ್ಲಿ ಎಲ್ಲರ ಖಾತೆಗೆ ಹಾಕ್ತ ಹಾಕ್ತಾರೆ ಅನ್ನುವಂತಹ ಮಾಹಿತಿ ದೊರೆತಿದೆ. ಆಲ್ರೆಡಿ ಸರ್ಕಾರದ ಕಡೆಯಿಂದ ಹಣ ಬಿಡುಗಡೆ ಆಗಿದೆ, ಆದರೆ ಸಂಬಂಧಪಟ್ಟಂತಹ ಡಿಪಾರ್ಟ್ಮೆಂಟ್ಗಳಿಗೆ ಈ ಒಂದು ಹಣ ತಲುಪಿಲ್ಲ, ಅದಕ್ಕೋಸ್ಕರ ತಡ ಆಗಿದೆ ಅಂತ ಹೇಳಿದ್ದಾರೆ. ಜೊತೆಗೆ ಎಂದಿನಂತೆ ತಾಂತ್ರಿಕ ಸಮಸ್ಯೆ ಅದು ಇದು ಅಂತ ನೋಡಿ ಹೇಳಿದ್ದಾರೆ. ಇದು ಒಂದಷ್ಟು ರೂಢಿಯಾಗ್ಬಿಟ್ಟಿದೆ, ಒಂದಷ್ಟು ತಿಂಗಳು ಹಿಡಿಯೋದು, ನೆಕ್ಸ್ಟ್ ಮತ್ತೆ ಬಿಡೋದು, ಇದೆಲ್ಲ ಕಾಮನ್ ಆಗಿದೆ. ಸೊ ದಯವಿಟ್ಟು ಈ ಥರ ಯೋಜನೆಗಳ ಹಣವನ್ನು ನಂಬ್ಕೊಂಡು ಕಮಿಟ್ಮೆಂಟ್ ಮಾಡ್ಕೋಬೇಡಿ. ಬಂದಾಗ ಅದನ್ನು ಸೇವಿಂಗ್ಸ್ ಅಂತ ತೊಗೊಂಡು ಅದನ್ನು ಉಪಯೋಗಿಸ್ಕೊಳ್ಳಿ. ಸೊ ಯಾರೆಲ್ಲ ಪ್ರಶ್ನೆಗಳು ಸುಮಾರು ಜನ ಕಮೆಂಟು ಕೂಡ ಹಾಕಿದರೆ ಮೂರು ತಿಂಗಳುಗಳಿಂದ gruhalakshmi yojane ಹಣ ಬಂದಿಲ್ಲ ಅಂತ, ಇದೇ ಫೆಬ್ರವರಿ ಎಂಡಿಗೆ ಬರುತ್ತೆ. ಅನ್ನಭಾಗ್ಯದ ಹಣ ಆಲ್ರೆಡಿ ಹಾಕೋದಕ್ಕೆ ಶುರು ಮಾಡಿದ್ದಾರೆ, ಅದು ಕೂಡ ಈ ಒಂದು ಫೆಬ್ರವರಿ ಎಂಡಿಗೆ ಬರುತ್ತೆ. ಇನ್ನು ಈ ಒಂದು ಯೋಜನೆ ಸ್ಟಾಪ್ ಆಗಿಬಿಡುತ್ತೆ ಅಂತ ಒಂದಷ್ಟು ಜನ ಎಲ್ಲ ಕೇಳಿದರು. ಆದರೆ ಈ ಬಗ್ಗೆ ಮುಖ್ಯಮಂತ್ರಿಗಳು ಕೂಡ ನಿನ್ನೆ ಯಾವಾಗ ಈ ಒಂದು ಮೂರು ತಿಂಗಳು ಹಣ ಬಂದಿಲ್ಲ, ಸ್ವಲ್ಪ ಸುದ್ದಿ ಎಲ್ಲ ವೈರಲ್ ಆಗೋಕ್ಕೆ ಶುರುವಾಯಿತು, ಗಂಭೀರ ಆಯಿತು. ಆಗ ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಇಷ್ಟು ದಿನ ಹಾಕಿದ್ದೀವಿ, ಇನ್ನು ಮುಂದೆ ಕೂಡ ಹಣವನ್ನು ಹಾಕ್ತೀವಿ, ನಿಲ್ಲಿಸುವಂತಹ ಪ್ರಶ್ನೆಯೇ ಇಲ್ಲ ಅಂತ ಹೇಳಿದ್ದಾರೆ. ಸೊ ಸಂಪನ್ಮೂಲ ಕ್ರೋಢೀಕರಣ ಒಂದೇ ಸತಿ ಆಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ತಡ ಇದೆ ಅಂತ ನೋಟು ಉಪಮುಖ್ಯಮಂತ್ರಿಗಳು ಕೂಡ ತಿಳಿಸಿದ್ದಾರೆ. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆಲ್ರೆಡಿ ಹಣ ಬಿಡುಗಡೆ ಆಗಿದೆ, ಡಿಪಾರ್ಟ್ಮೆಂಟ್ಗಳಿಂದ ಜನರಿಗೆ ಹೋಗಿಲ್ಲ ಅಷ್ಟೇ, ಸದ್ಯದಲ್ಲೇ ಹೋಗುತ್ತೆ ಅಂತ ಹೇಳಿದ್ದಾರೆ. ಸೊ ಫೆಬ್ರವರಿ ಎಂಡಲ್ಲಿ ನಿಮಗೆ gruhalakshmi ಹಣ, ಅನ್ನಭಾಗ್ಯದ ಹಣ ಎಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ. ಸೊ ನಿಮ್ಮೊಂದು ಡೌಟ್ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ನಾನು ಬರೆದಿರುವಂತಹ ನನ್ನ ಒಂದು ಎಮೋಷನಲ್ ಲವ್ ಸ್ಟೋರಿ ಅವನ ಪ್ರೀತಿ ಆಕಾಶದಷ್ಟು ಕಾದಂಬರಿ ಬೇಕಿದ್ದವರು ಡಿಸ್ಪ್ಲೇ ಬರ್ತಾ ಇರುವಂತಹ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಅಥವಾ ಫೋನನ್ನು ಮಾಡಿ, ನಿಮ್ಮ ಮನೆ ಬಾಗಿಲಿಗೆ ಪುಸ್ತಕ ತಲುಪುತ್ತೆ. ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ಫೋನ್ ನಂಬರ್ ಇದೆ, ಆ ಒಂದು ನಂಬರ್ಗೆ ಪುಸ್ತಕ ಓದಿದ ನಂತರ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ. ಪಾಸಿಟಿವ್ ಆಗಿದ್ದರೆ ಖುಷಿ ಪಡ್ತೀನಿ, ನೆಗೆಟಿವ್ ಆಗಿದ್ದರೆ ಮುಂದಿನ ಪುಸ್ತಕದಲ್ಲಿ ತಿದ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.